ಅವನನ್ನು ಜಯಂತಿ ನನ್ನ ಮನೆ ಬಾಗಿಲಿಗೆ ಕಳಿಸಿದ್ದು, ಅವನಾಗೆ ಬಂದಿಲ್ಲ. ಅವನಿಗೂ ಸತ್ಯ ಏನು ಅಂತ ಅವನಿಗೂ ಗೊತ್ತಿಲ್ಲ. ಇನ್ನೂ ಸಣ್ಣ ವಯಸ್ಸಿನ ಹುಡುಗ, ಅವನಿಗಿನ್ನೂ ಭವಿಷ್ಯ ಇದೆ, ಅವನಿಗಿನ್ನೂ ಮುಂದಿನ ಭವಿಷ್ಯ ಇದೆ. ಅವನು ಇದನ್ನೆಲ್ಲ ಬಿಟ್ಟು ಬಿಟ್ಟು ಬೇರೆ ಯಾವುದೋ ಒಂದು ಇದರಲ್ಲಿ ಮಾಡಿ ಎಷ್ಟೊಂದು ಕಡೆ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನನಗೆ ಈ ರೀತಿಯ ಅನುಭವ ಯಾವತ್ತೂ ಆಗಲಿಲ್ಲ, ಯಾವತ್ತೂ ಆಗಲಿಲ್ಲ. ಅದಕ್ಕೆ ನಾನು ಹೇಳ್ತೀನಲ್ಲ, ಈಗಲೂ ಹೇಳ್ತಾ ಇದ್ದೀನಿ, veerendra hegde ನನ್ನನ್ನು ಕ್ಷಮಿಸಲಿ, ಹರ್ಷೇಂದ್ರ ಜೈನವರು ನನ್ನನ್ನು ಕ್ಷಮಿಸಲಿ. ನಾನೇನು ತಪ್ಪು ಮಾಡಿದರೆ ಅದನ್ನು ಕಿವಿಗೆ ಹಾಕ್ಕೊಂಡು ಕ್ಷಮಿಸಲಿ ಅಂತ ನಾನು ಕೇಳಿಕೊಳ್ತೀನಿ. ಸತ್ಯ ಏನಿದೆ ಎಲ್ಲನೂ ಹೇಳಿದ್ದೀನಿ, ಅದು ಅಭಿಗೂ ಗೊತ್ತು ನನ್ನ ಸತ್ಯ ಏನಿದೆ ಅಂತ, ನನ್ನ ತಾಯಿಯ ಸತ್ಯ ಏನಿದೆ ಅಂತ ಅವನಿಗೂ ಗೊತ್ತು.
United Media Abhi ಹತ್ರ ನಾನು ಮಾತಾಡ್ತಿದ್ದೆ. ಪಾಪ ಅವರು ನಿಮ್ಮ ಬಗ್ಗೆ ಭಾಳ ಒಳ್ಳೆ ಮಾತುಗಳನ್ನು ಆಡಿದ್ರು. ಆಮೇಲೆ ನೀವು ಕೂಡ ಆಗಲೇ ತುಂಬ ಭಾಳ ಒಳ್ಳೆ ಹುಡುಗ ಅಂತ ಹೇಳಿದ್ರಿ. United Media Abhi ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ತುಂಬ ಒಳ್ಳೆ ಹುಡುಗ, ತುಂಬ ಒಳ್ಳೆ ಹುಡುಗ ಅಂದರೆ ತುಂಬ ಒಳ್ಳೆ ಹುಡುಗ. ಅವನನ್ನು ದಾರಿ ತಪ್ಪಿಸಿದ್ದಾರೆ. ಅವನನ್ನು ಜಯಂತಿ ಟಿ ನನ್ನ ಮನೆ ಬಾಗಿಲಿಗೆ ಕಳಿಸಿದ್ದು, ಅವನಾಗೆ ಬಂದಿಲ್ಲ. ಅವನಿಗೂ ಸತ್ಯ ಏನು ಅಂತ ಅವನಿಗೂ ಗೊತ್ತಿಲ್ಲ. ಅವನು ಹೇಳಿದ್ದಿಷ್ಟೇ ನನಗೆ ಹೇಳಿದ್ದು, ಅಮ್ಮ ನಿಮ್ದೇನು ಸತ್ಯ ಇದೆ ಅದನ್ನು ಅಲ್ಲಿ ಹೋಗಿ ಹೇಳಿ ಅಂತ ಹೇಳಿದ್ದ. ಹಾಗಾಗಿ ನನ್ನ ಸತ್ಯ ಏನಿದೆ ನಾನು ಅಲ್ಲಿ ಹೇಳಿದ್ದೀನಿ ಅಷ್ಟೇ. ಪಾಪ ಒಳ್ಳೆ ಹುಡುಗ ಅವನು.
ಅವನನ್ನು ಕೂಡ ದಾರಿ ತಪ್ಪಿಸಲಾಗಿದೆ ಅಷ್ಟೇ.
ಅವನನ್ನು ದಾರಿ ತಪ್ಪಿಸಿದ್ದಾರೆ, ಸಮೀರನನ್ನು ದಾರಿ ತಪ್ಪಿಸಿದ್ದಾರೆ.
ಸಮೀರನ್ನ ಮೀಟ್ ಮಾಡಿದ್ರಿ ನೀವು ಯಾವಾಗಲಾದರೂ? ಮೀಟ್ ಮಾಡಿಲ್ಲ. ಹ್ಞೂ ಹ್ಞೂ.
ನಾನು ನಾನು ಹಾಗೆಲ್ಲ ಯಾರನ್ನು ಮೀಟ್ ಮಾಡೋಕ್ಕೆ ಹೋಗಲ್ಲ. ನಾನು ಜಾಸ್ತಿ ಇದಾಗಿದ್ದು ಕಾಲು ಮತ್ತು ಜಾಸ್ತಿ ಇದು ಮಾಡಿದ್ದು ಅಭಿಯನ್ನು ಮಾತ್ರ. ಅವನು ನನ್ನ ಒಂದು ಮುದ್ದಿನ ಮಗ ಅಂತ ತಿಳ್ಕೊಂಡು ನಾನು ಅವನನ್ನು ಅತಿಯಾಗಿ ಪ್ರೀತಿಸ್ತಾ ಇದ್ದೆ. ಅದು ಎಲ್ಲಿ ಬೇಕಾಗಿದ್ದು ಇವತ್ತು ಅಲ್ಲ, ಇನ್ನು ಮುಂದೆನೂ ನಾನು ಅದನ್ನು, ಅವನ ನಂಬರ್ ಇಲ್ಲ ಇವಾಗ, ಆದರೂ ಅವನನ್ನು ನಾನು ನನ್ನ ಮುದ್ದಿನ ಮಗ ಅಂತಲೇ ನಾನು ಇವತ್ತು ಸ್ವೀಕರಿಸ್ತೀನಿ. ಅವನು ಮುದ್ದು ಮುದ್ದಾಗಿದ್ದಾನೆ, ಅವನು ಪೆದ್ದು ಪೆದ್ದು ಥರ ಮಾತಾಡ್ತಾನೆ, ಮುದ್ದು ಮುದ್ದಾಗಿದ್ದಾನೆ. ಹ್ಞೂ ಇನ್ನೂ ಸಣ್ಣ ವಯಸ್ಸಿನ ಹುಡುಗ, ಅವನಿಗಿನ್ನೂ ಭವಿಷ್ಯ ಇದೆ, ಅವನಿಗಿನ್ನೂ ಮುಂದಿನ ಭವಿಷ್ಯ ಇದೆ.
ಇಪ್ಪತ್ತ್ಮೂರು ವರ್ಷ.
ಅವನು ಇದನ್ನೆಲ್ಲ ಬಿಟ್ಟು ಬಿಟ್ಟು ಬೇರೆ ಯಾವುದೋ ಒಂದು ಇದರಲ್ಲಿ ಮಾಡಲಿ.
ನಿಮ್ಮ ಒಂದು ಕಿವಿ ಮಾತು ಅಭಿ.
ಅವನಿಗೆ ನಾನು ಹೇಳೋದಿಷ್ಟೇ, ಅಭಿಗೆ, ನೀನು ಒಳ್ಳೆ ಹುಡುಗ, ಇನ್ನು ಮುಂದೆ ಆದ್ರೂ ನೀನು ಈ ಇದನ್ನೆಲ್ಲ ಬಿಟ್ಟು ಬಿಟ್ಟು ಯಾವುದೋ ಒಂದು ಆಧ್ಯಾತ್ಮದ್ದು ಒಂದು ಸ್ಟೋರಿ ಮಾಡು, ಯಾವುದಾದ್ರೂ ಒಂದು ಒಳ್ಳೆ ಸ್ಟೋರಿ ಮಾಡು, ಅದು ನಿನಗೆ ತುಂಬ ಚೆನ್ನಾಗೇ ಇದು ಕೊಡುತ್ತೆ, ಒಳ್ಳೆಯದನ್ನು ಜನರಿಗೆ ತೋರಿಸು, ನಿನ್ನ ಕಡೆಯಿಂದ ಆಗಿದ್ದದು ಅಷ್ಟೇ ನಾನು ಹೇಳಿಕೊಳ್ಳೋದು.
ಒಳ್ಳೆಯದನ್ನು ಜನರಿಗೆ ತೋರಿಸು.
ಆ ತಂದೆ ತಾಯಿ ನಿನ್ನನ್ನು ಒಂದು ಒಳ್ಳೆ ಮಗನಾಗಿ ಸ್ವೀಕರಿಸಿದ್ದಾರೆ, ಒಳ್ಳೆ ಮಗ ಅಂತ ತಿಳ್ಕೊಂಡು ಇದು ಮಾಡಿದ್ದಾರೆ, ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ, ಅದನ್ನು ಉಳಿಸುವ ಪ್ರಯತ್ನ ನೀನು ಮಾಡು ಅಷ್ಟೇ. ಅವ್ರೇನು ಕಷ್ಟಪಟ್ಟಿರ್ತಾರೆ ಇವನನ್ನು ಒಂದು ದಾರಿಗೆ ತರಬೇಕು ಅನ್ನುವಂಥದ್ದು. ಆ ತಂದೆ ತಾಯಿಗೂ ಒಂದು ಆಸೆ ಇರುತ್ತೆ, ಮಗ ಒಂದು ಒಳ್ಳೆ ಇದರಲ್ಲಿ ಇರಬೇಕು ಅನ್ನೋದು. ಹಾಗಾಗಿ ನಾನು ಒಂದು ತಾಯಿಯಾಗಿ, ನಾನು ಒಂದು ತಾಯಿ ಅಂತ ಇದು ಮಾಡಿಕೊಂಡು ಮಗ ದಾರಿ ತಪ್ಪಬಾರ್ದು ಅನ್ನುವಂಥದ್ದು ನನ್ನ ಒಂದು ಒಳ್ಳೆಯ ಇದು ಅಷ್ಟೇ. ಇನ್ನು ಮುಂದೆ ದಾರಿ ತಪ್ಪೋದು ಬೇಡ. ಅವನಿಗೆ ಬೇಕಾ ಒಳ್ಳೆ ಆಧ್ಯಾತ್ಮದ ಕಡೆ ಒಳ್ಳೆ ಒಳ್ಳೆ ಸ್ಟೋರಿಗಳು ಸಿಗ್ತವೆ, ಅದನ್ನು ಮಾಡ್ಕೊಂಡು ಹೋಗಲಿ. ಅವನಿಗೆ ಆವಾಗಲೇ ಅದರದ್ದು ಅದರದ್ದು ಇದು ಚೆನ್ನಾಗಿ ಗೊತ್ತಾಗುತ್ತೆ, ನಾನೇನು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಅಂತ, ಸಮಾಜಕ್ಕೆ ಏನು ಒಳ್ಳೆಯದನ್ನು ತೋರಿಸ್ತಾ ಇದ್ದೀನಿ ಅಂತ.
ಅದನ್ನು ಮಾಡಲಿ ಅಂತ ನಾನು ನಾನು ಕೇಳಿಕೊಳ್ತೇನೆ. ಇದನ್ನೆಲ್ಲ ಬಿಡಲಿ ಅಂತಲೇ ಕೇಳಿಕೊಳ್ತಾ ಇದ್ದೇನೆ. ಆಮೇಲೆ ಇನ್ನೊಂದು, ದ್ವೇಷದಿಂದ ಯಾರನ್ನು ಏನೂ ಮಾಡೋಕ್ಕಾಗಲ್ಲ. ದ್ವೇಷ ಮಾಡಿದರೆ ಗೆಲ್ಲಲಿಕ್ಕಾಗಲ್ಲ.
ಯಾರನ್ನೂ ಗೆಲ್ಲಲಿಕ್ಕಾಗಲ್ಲ.
ದ್ವೇಷ ಮಾಡಿ ಏನು ಪ್ರಯೋಜನವೂ ಇಲ್ಲ, ಅದರಿಂದ ನನಗೇನು ಸಿಗೋದೂ ಇಲ್ಲ.
ಉದ್ದೇಶ ಒಳ್ಳೇದಿದ್ರೆ ಎಲ್ಲವೂ ಒಳ್ಳೇದಾಗುತ್ತೆ.
ಉದ್ದೇಶ ಒಳ್ಳೇದಿದ್ದರೆ ಗೆಲುವು ಒಳ್ಳೇದಾಗುತ್ತೆ. ಉದ್ದೇಶ ಒಳ್ಳೇದಿರಬೇಕು ಅಷ್ಟೇ.
ಅಂದ್ರೆ ಇದೆಲ್ಲ ಒಂದು ಪಾಠ ಅನ್ಕೋತೀರಿ ನೀವು ನಿಮ್ಮ ಜೀವನದಲ್ಲಿ.
ಹೌದು, ನನಗೆ ಜೀವನದಲ್ಲಿ ಇದು ಒಂದು ದೊಡ್ಡ ಪಾಠ. ನಾನು ಇಷ್ಟು ವರ್ಷದಲ್ಲಿ ಎಷ್ಟೊಂದು ಕಡೆ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ, ನನಗೆ ಈ ರೀತಿಯ ಅನುಭವ ಯಾವತ್ತೂ ಆಗಲಿಲ್ಲ, ಯಾವತ್ತೂ ಆಗಲಿಲ್ಲ. ಯಾರಾದರೂ ಕೇಳಿದರು ನನ್ನ ಪಾರ್ಕಲ್ಲಾಗಿರಲಿ ಯಾರೇ ಆಗಿರಲಿ, ಆಯಮ್ಮ ತುಂಬ ಒಳ್ಳೆ ಹೆಂಗಸು ಅಂತ ಹೇಳುವರು, ಆಯಮ್ಮ ಕಷ್ಟಜೀವಿ ಅಂತ ಹೇಳುವರು. ಅಲ್ಲಿನೂ ಪಾರ್ಕಲ್ಲಿನೂ ತುಂಬ ಜನ ನನಗೆ ಸಹಾಯ ಮಾಡಿದ್ದಾರೆ, ಅವರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸಬೇಕು. ನನ್ನ ಕಷ್ಟ ಕಾಲದಲ್ಲಿ ತುಂಬ ಸಹಾಯ ಮಾಡಿದ್ದಾರೆ, ಅವರಿಗೂ ನಾನು ಕೃತಜ್ಞತೆಯನ್ನು ನಾನು ಸಲ್ಲಿಸಬೇಕಾಗುತ್ತೆ. ಯಾಕಂದರೆ ಅರ್ಧ ಕೆ ಜಿ ಅಕ್ಕಿ ತಂದು ಕೊಟ್ಟ ಜೀವನನೂ ನಾನು ಮರಿಬಾರ್ದು, ಅದು ನನ್ನ ತಪ್ಪಾಗುತ್ತೆ.
ಅದು ಎರಡು ಹೊತ್ತಿನ ಊಟ.
ಅದು ಎರಡು ಹೊತ್ತಿನ ಊಟ ಅಲ್ವಾ? ಒಡವೆ ವಸ್ತ್ರ ಬೇಡ, ಅರ್ಧ ಕೆ ಜಿ ಅಕ್ಕಿ ತಂದಿರೋದು ಅದು ನನ್ನ ನನ್ನ ಇದನ್ನು ಬೆನ್ನಿನ ಇದನ್ನು ಸಹಾಯವನ್ನು ಕಾ ಅದು ನನ್ನ ಬೆನ್ನನ್ನು ಕಾಯ್ತಾ ಇರ್ತದೆ ಅಲ್ವಾ? ಅದೇ ನನಗೆ ಇಂಪಾರ್ಟೆಂಟ್. ನಾನೆಲ್ಲರಿಗೂ, ನನಗೆ ಯಾರ್ಯಾರು ಸಹಾಯ ಮಾಡಿದ್ದಾರೆ ಅವರು ಎಲ್ಲರಿಗೂ ನನ್ನಿಂದ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ.
ಎಸ್ ಅಮ್ಮ, ಅದೇ ಅದ್ರ ಜೊತೆಗೆ ಕೊನೆಯದಾಗಿ dharmasthala ದ ಮಂಜುನಾಥನ ಮೇಲೆ ನಿಜವಾಗ್ಲೂ ನಿಮಗಿರುವ ಅಭಿಪ್ರಾಯ ಏನು ಆ ಮಂಜುನಾಥ ಹಾಗೂ ಆ ದೇವಸ್ಥಾನದ ಮೇಲೆ? ಯಾಕೆ ಅಂತಂದ್ರೆ ಆ ವಿಚಾರದಲ್ಲೂ ತುಂಬಾ ಜನ ನಿಮ್ಮನ್ನ ಸ್ಟಾರ್ಟಿಂಗ್ ಅಲ್ಲಿ ತಪ್ಪು ತಿಳ್ಕೊಂಡಿದ್ರು. ಅಂದ್ರೆ ಒಂದು ಯೂಟ್ಯೂಬ್ ಸಂದರ್ಶನದಲ್ಲಿ ಅದು ಮೂಲ ಕದ್ರಿ ಅಂತೇನೋ ಹೇಳೋದು, ಆಮೇಲೆ ಕಲ್ಲು ಕಲ್ಲನ್ನ ಕಲ್ಲು ಹಾಕ್ಬೇಕು ಅಂತ ಹೇಳಿ ವಿಚಾರದಲ್ಲಿ
ನನಗೆ ನಾನು ಹೌದು, ಅದು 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 ಹೇಳಿದ್ದು ಹೌದು, ಅದು ಬೇರೆಯವರು ನನಗೆ ಹೇಳಿದ್ದನ್ನು ನಾನು ಹೇಳಿದ್ದೀನಿ, ನನ್ನ ಮನಪೂರ್ವಕವಾಗಿ ನಾನು ಹೇಳಲಿಲ್ಲ, ಅದಕ್ಕೂ ನನ್ನ ಕ್ಷಮೆ ಇರಲಿ ಒಂದನೇದು. ಆಮೇಲೆ ಮೂಲ ಇರೋದು ಮಂಜುನಾಥ ಇದಲ್ಲ, ಅದು ಸತ್ಯ. ಮೂಲ ಇರೋದು ಕದ್ರಿ ಮಂಜುನಾಥನೇ. ಅಲ್ಲಿ ಗಂಗೆ ಇದೆಯಲ್ವಾ, ಆ ಗಂಗೆ ಇದಕ್ಕೆ ಹೋಗಿದೆ, ಕಾಶಿಗೆ ಹೋಗಿದೆ. ಆ ಗಂಗೆಯ ಒಂದು ಒಳ ಹರಿವು ಇದೆ, ಅದು ಕಾಶಿಗೆ ಹೋಗಿದೆ. ಮೂಲ ಇರೋದು ಮಂಜುನಾಥ ಮಾತ್ರ ಕದ್ರಿನೇ, ಅಣ್ಣಪ್ಪ ಮಂಜುನಾಥ ಇರೋದು ಕದ್ರಿನೇ. ಅದು ಯಾರು ಕೇಳಿದರೂ ತುಂಬ ಜನಕ್ಕೆ ಅದು ಗೊತ್ತಿದೆ. ಇದು ಮಂಜುನಾಥ ಇದ್ದಾನೆ, ದೇವರಿಲ್ಲ ಅಂತ ನಾನು ಹೇಳಲ್ಲ. ಇಲ್ಲಿನೂ ಮಂಜುನಾಥ ಇದ್ದಾನೆ, ಅಣ್ಣಪ್ಪನೂ ಇದ್ದಾನೆ, ಮಂಜುನಾಥನೂ ಇದ್ದಾನೆ.
ಮಿಕ್ಕ ವಿಚಾರ ಎಲ್ಲ ನಿಮ್ಮ ಬಾಯಲ್ಲಿ ಹೇಳಿಸಿದ್ದು
ಮಿಕ್ಕ ವಿಚಾರ ಎಲ್ಲ ಬಾಯಲ್ಲಿ ಹೇಳಿಸಿರೋದು ಅಷ್ಟೇ. ನಾನು ದೇವರನ್ನು ಎಲ್ಲೂ ನಾನು ದೂಷಣೆ ಮಾಡಲಿಲ್ಲ, veerendra heggade ಅವರನ್ನು ನಾನೆಲ್ಲೂ ದೂಷಣೆ ಮಾಡಲಿಲ್ಲ, ಯಾವ ವಿಚಾರದಲ್ಲೂ ನಾನು ದೂಷಣೆ ಮಾಡಲಿಲ್ಲ. ನನಗೆ ಬೇಜಾರಾಗಿದ್ದು ನನ್ನ ಆಸ್ತಿ ವಿಚಾರದ ಬಗ್ಗೆ ಮಾತ್ರ.
ಮಾತ್ರ.
ಅದು ನನ್ನ ಮನಸ್ಸಿಗೆ ತಟ್ಟಿದೆ. ಆ ನೋವನ್ನು ನಾನು ಎಲ್ಲೂ ವೇದಿಕೆ ಇರಲಿಲ್ಲ, ಈ ವೇದಿಕೆಯಲ್ಲಿ ನಾನು ಹಂಚ್ಕೊಂಡಿದ್ದೀನಿ. ಅದಕ್ಕೆ ನಾನು ಹೇಳ್ತೀನಲ್ಲ, ಈಗಲೂ ಹೇಳ್ತಾ ಇದ್ದೀನಿ, veerendra heggade ಅವರು ನನ್ನನ್ನು ಕ್ಷಮಿಸಲಿ, ಹರ್ಷೇಂದ್ರ ಹೆಗ್ ಜೈನವರು ನನ್ನನ್ನು ಕ್ಷಮಿಸಲಿ, ನಾನೇನು ತಪ್ಪು ಮಾಡಿದರೆ ಅದನ್ನು ಕಿವಿಗೆ ಹಾಕ್ಕೊಂಡು ಕ್ಷಮಿಸಲಿ ಅಂತ ನಾನು ಕೇಳಿಕೊಳ್ತೀನಿ.
ಹ್ಮ್.
ಅಷ್ಟೇ. ಅವರ ಅವರ ಹೆಸರನ್ನ ನೀವು ಸೇರಿಸಲಿಲ್ಲ, ಅವರು ಸೇರಿಸ್ ಅವರು ಸೇರಿಸಿದ್ದು, ನೀವು ಅದಕ್ಕೆ ಪಾತ್ರವಾಗಿದ್ದು
ಅದು ಅವರಿಗೆ ಮನಸ್ಸಿಗೆ ಗೊತ್ತಿರ್ಬೋದು, ಈ ಅಮ್ಮನನ್ನು ಇವರೇ ಎಲ್ಲ ತಂದು ಕೂರಿಸಿದ್ದಾರೆ ಅನ್ನುವಂಥದ್ದು ಅವರಿಗೂ ಮನಸ್ಸಿಗೆ ಬಂದಿರುತ್ತೆ.
ಅಲ್ಲ. ಈ ಆ ಕ್ಷಣದಲ್ಲಿ ಇವರ ಬಾಯಿಂದ ಏನು ಉತ್ತರ ಬಂದಿತ್ತು, ಹರ್ಷೇಂದ್ರನ ಹೆಸರು ಯಾಕೆ ಸೇರಿಸ್ತಾ ಇದ್ದೀರಾ ಅಂತಂದಾಗ?
ಅದು ಇರಲಿ ಅಂತ ಹೇಳಿದರು ಅಷ್ಟೇ,
ಅದಿರಬೇಕು, ಇರಲಿ
ಇರಲಿ. ಹಾಗಾಗಿ ನಾನು ಇವಾಗ ಆಗಿ ಹೋಗಿ ಆಗಿದೆ, ಎಲ್ಲ ಆಗಿ ಹೋಗಿ ಆಗಿದೆ. ಇನ್ನೂ ನಾನು ಮುನ್ನೆಲೆಗೆ ಬಂದ್ಕೊಂಡು ನಾನು ಜನರನ್ನು ನಾನು ಇದು ಮಾಡೋದು, ಸತ್ಯ ಏನಿದೆಯೋ ಅದನ್ನು ನಾನು ಇವಾಗ ಹೇಳಿ ಹೇಳಿ ಆಗಿದೆ.
ಹೇಳಾಗಿದೆ,
ಇನ್ನು ನನ್ನದೇನಿದೆ, ನನ್ನ ನನಗೆ ಆ ಒಂದು ವಿಚಾರವನ್ನು ನಾನು ಇಲ್ಲಿಗೆ ಬಿಟ್ಟುಬಿಟ್ಟಿದ್ದೀನಿ.
ಬಿಟ್ಬಿಟ್ಟಿದ್ರಿ, ಇನ್ನ ತಪ್ಪಾಗಿದೆ ಕ್ಷಮಿಸಿ, ಇನ್ನು ಮುಂದಕ್ಕೆ ಆ ಥರ ಆಗೋದಿಲ್ಲ
ನನ್ನ ಜೀವನ ತಪ್ಪಾಗಿದೆ, ಕ್ಷಮಿಸಿ, ಇನ್ನು ಮುಂದಕ್ಕೆ ಆ ಥರ ಆಗೋದೂ ಇಲ್ಲ. ನನಗೆ ಸ್ವಂತ ಒಂದು ಮನೋ ಒಂದು ಇದಿದೆ, ಅದನ್ನು ನನ್ನ ದಾರಿಯನ್ನು ಏನಿದೆಯೋ, ನನ್ನ ದಾರಿ ಏನಿದೆ, ನನ್ನ ಸ್ವಾಭಿಮಾನಿಯಾಗಿ ಬದುಕಬೇಕು, ನನ್ನ ದಾರಿ ಏನಿದೆ ಅದನ್ನು ನೋಡ್ಕೊಂಡು ನಾನು ಹೋಗ್ತೇನೆ. ಇನ್ನು ಯಾರ ಮಾತಿಗಾಗಿರಲಿ ಯಾರ ಇದಕ್ಕಾಗಿರಲಿ ನಾನು ಬಲಿಪಶು ಆಗೋದೂ ಇಲ್ಲ. ನನಗೆ ಇದು ಆಗಿರೋದ್ರಿಂದ ನನಗೆ ತುಂಬ ದೊಡ್ಡ ಅನುಭವ ಆಗಿದೆ ಲೈಫಲ್ಲಿ. ಇದು ನನ್ನ ಫಸ್ಟ್ ಅನುಭವ ಈ ಥರ.
ಈ ಥರ.
ನನ್ನ ಜೀವನದಲ್ಲಿ ಯಾವತ್ತೂ ಏನು ಇಷ್ಟು ಕಷ್ಟಪಟ್ಟು ನನಗಿಷ್ಟು ಕಹಿ ಅನುಭವ ಆಗಲಿ.
ಎಷ್ಟು ವರ್ಷ ಅಮ್ಮ ಇವಾಗ ನಿಮಗೆ?
ಇವಾಗ ನನಗೆ ಅರುವತ್ತು ವರ್ಷ.
ಅರವತ್ತು ವರ್ಷದಲ್ಲಿ ನಿಮ್ಗೆ ಈ ಥರದೊಂದು ಪಾಠ.
ಇದು ಒಂದು ಪಾಠ ನನಗೆ. ಅರುವತ್ತು ವರ್ಷದ ಜರ್ನಿ ಇದೆಯಲ್ಲ, ನಾನು ಹೆಂಗೆಂಗೆ ಸಾಗಿಸ್ಕೊಂಡು ಬಂದಿದ್ದೀನಿ. ಆದರೆ ಇಂಥ ಒಂದು ಪಾಠ ಇದೆಯಲ್ಲ, ಇನ್ನು ನನ್ನ ಮರೆಯಲಾಗದ ಪಾಠ ಇದು. ಇನ್ನು ಮುಂದೆ ನಾನು ಹೆಜ್ಜೆ ಇಡಬೇಕು ಅಂದರೆ ಸಾವಿರ ಸಲ ಯೋಚನೆ ಮಾಡಬೇಕಾಗಿದ್ದು ಪಾಠ ನನಗೆ. ಓ, ನೀನು ಹೋಗ್ತಾ ಇರೋ ದಾರಿ ಸರಿಗಿಲ್ಲ, ಇದೆರಡು ದಾರಿ ಇದೆ, ನೀನು ಸೀದಾ ದಾರಿಯಲ್ಲಿ ಹೋಗು, ಈ ದಾರಿಗೆ ಹೋಗಬೇಡ ಅನ್ನುವಂತಹ ಒಂದು ಪಾಠ ಇದು. ಇದನ್ನು ನಾನು ಜೀವನದಲ್ಲಿ ಮರೆಯಲಿಕ್ಕಾಗಲ್ಲ ಅಂಥ ದೊಡ್ಡ ಪಾಠ ಆಗಿದೆ. ಇದೇ ನನ್ನ ಕೊನೆಯ ಇದು ಅಷ್ಟೆ. ಸತ್ಯ ಏನಿದೆಯೋ ಎಲ್ಲನೂ ಹೇಳಿದ್ದೀನಿ. ಅದು ಅಭಿಗೂ ಗೊತ್ತು ನನ್ನ ಸತ್ಯ ಏನಿದೆ ಅಂತ, ಒಂದು ತಾಯಿಯ ಸತ್ಯ ಏನಿದೆ ಅಂತ ಅವನಿಗೂ ಗೊತ್ತು. ಅವನು ಹೇಳಿದಿಷ್ಟೇ, ನಿಮ್ಮ ಸತ್ಯ ಏನಿದೆ ಅಲ್ಲಿ ಹೋಗಿ ಹೇಳಿ ಬನ್ನಿ ಅಷ್ಟೇ
ಸತ್ಯ ಹೇಳಿ ಅಷ್ಟೇ.
ಅಷ್ಟೇ. ಅಮ್ಮ ಸತ್ಯ ಹೇಳ್ತಾರ ಅನ್ನೋದು ಅವನಿಗೂ ಗೊತ್ತಿದೆ.